talibyani, ಏನಾದ್ಲೆ ನನ್ನ ಬಾಳೆವು?
ಲೇ, ಏನ್ ದೊಡ್ಡ 50,000 ಪಗಾರ ಮಗಂದಿ ಒಂದು, ಅದು ವರ್ಷಕ್ಕೊಮ್ಮೆ 6 ತಿಂಗಳೊಮ್ಮೆ ಪಗಾರ ಕೊಡ್ತಾರ. ಆ ಕೆಲಸ ಹೋಗೈತಂತ ಆರಾಮ್ ಚಿಂತೆ ಮಾಡ್ಕೊಂಡ್ ಕುಂತಾನ ಇಲ್ಲಿ.
ಹಂಗಲ್ಲಿ ನನಗೆ ಅದ ಒಂದ ಕೆಲಸ ಗೊತ್ತಿರೋದು.
ಬ್ಯಾರೆ ಕೆಲ್ಸಕ್ ನಿನ್ ಮೈ ಬಗ್ಗುದಿಲ್ಲ.
talibyani, ಇಲ್ಲಿ ಇದು ಭೂಕಂಪ ಆಗತ್ತನ?
ಲೇ, ಇದ ಭೂಕಂಪಲ್ಲ, ನಿಮ್ಮ ಅಕ್ಕ ಅದಾಳಲ್ಲ, ನಮ್ಮ ಊರ್ಗ್ ಬಂದಾಗೊಮ್ಮೆ ಹಿಂಗ ಆಕತ್ ನೋಡ್ಲೆ.
ಹೌದ್ಲೇ, ನಮ್ಮ ಅಕ್ಕ ಬರ್ತಾವಂತ ಹೇಳಿದ್ಲಿ ಇವತ್ತೆ. ನಡಿ ಬಸ್ ಸ್ಟ್ಯಾಂಡ್ ಹೋಗೋಣ.
ಬಾಬಾ.
ಯಾಕ ಯಾಕ
ಅಯ್ಯಯ್ಯೋ ತಮ್ಮ, ಆರಾಮದಿಯಪ್ಪ?
ಈಗ ಬಂದಿನಿ ಅಕ್ಕ.
ಹ್ಞೂನಪ್ಪ, ಈಗ ಬನ್ನಿ.
ಊಟಕ್ಕೆ ತಂದಿನಿ ಅಕ್ಕ.
ಯಪ್ಪ ತಂದೆ ತಗೋ.
ನಡಿ ಮನೆಗೆ ಹೋಗಿ ಊಟ ಮಾಡೋಣ.
ಯಾ ಮನಿಗೂ ಬರೋದಿಲ್ಲ, ಎಲ್ಲೂ ಬರೋದಿಲ್ಲ ನಾನು. ನಿನ್ನ ಸಮಸ್ಯೆ ಬಗ್ಗೆ ಹರಿಯೋ ಮಟ್ಟ ನಾ ಎಲ್ಲೂ ಬರೋದಿಲ್ಲ. ನಾನು ಅಲ್ಲಿ ಪಂಚಾಯತಿಗೆ ಹೋಗಿದ್ದೆ, member ಮನ್ಯಾಗ ಅದಾನ ಅಂತ. ಮೊದಲು ಅವನು ಜಾಡಿಸಿ ಆಮೇಲೆ ಮನೆಗೆ ಹೋಗೋಣ ನಡಿ ನಾವು.
ಆಂಟಿ ಆಂಟಿ, ನೀವಿಬ್ರು ಹೊಟ್ಟಿಗೆ ಏನ್ ತಿಂತೀರಿ? ಒಳ್ಳೆ ಆಣಿದ್ದಂಗ ಅದಿರಲ್ಲ.
ಯಾವ್ದಲ್ಲ ಇದು ಕರೆ ಹಂದಿ?
ಮೀಸಿ ಮುದ್ಕಪ್ಪನ ಮಗ talibyani.
talibyani ಅಂದ್ರೆ ಇದೇನ?
ಹಾಂ,
ಅಯ್ಯ, ಗುಲಾಬಿ ಬಣ್ಣದ ಅಂಗಿ ಚೊಣ್ಣ ಹಾಕೊಂಡು ಬೇಲೆ ಬೇಲೆ ಹರ್ತಿತ್ತಲ್ಲ, ಅದ ಹಂದಿ ಇದು?
ಅದ್ರ ಕತಿ ಬೇರೆ ಐತಕ್ಕ, ಆಮೇಲೆ ಹೇಳ್ತಾನೆ ನಿನಗೆ.
ಆಂಟಿ, ನಿಮ್ ಹೊಡ್ತಾ ತಿಂದ ಮ್ಯಾಲ ನರಕಕ್ ಹೋಗಿ ಬಂದಂಗ ಆತ್ ನೋಡ್ ನಂಗ.
ಲೇ, ನಿನ್ ಟೈಮ್ ಚಲೋ ಐತಿ ಲೇ. ನಮ್ಮ ಅಕ್ಕನ ಹೊಡ್ತಕ್ಕ 2-2 ವರ್ಷ 3-3 ವರ್ಷ ಕೋಮಾಕ್ ಶರೀರ.
ಆಂಟಿ, ಈಗ ನನಗೆ ಹೆಂಗ್ ಹೊಡೆದ್ರಿ ನೋಡ, ಹಂಗ ಹೊಡೆದ್ರೆ member ಕೋಮಾಕ ಹೋಗ್ಬೇಕ, ಹಂಗ ಹೊಡೀರಿ ಅವಂಗ.
ಏ ಊರ್ ಮಂಗ್ಯ, ಮುಚ್ಕೊಂಡು ಸುಮ್ಮನೆ ನಿಂತಿ ಬೇಷಾತಿ, ಇಲ್ಲ ಅಂದ್ರ ನಿನ್ನ.
ಅಬ್ಬಿ ತಪ್ಪಾತ್ರಿ, ತಪ್ಪಾತ್, ಸಾರಿ. ಆಯ್ತು ಬರ್ರಿ, ಹೋಗೋಣ ಬರ್ರಿ.
ನಡಿ. ಆ member ಏನೋ ಅನ್ಕೊಂಡ್ಬಿಟ್ಟಾನವ, ನನ್ನ ತಮ್ಮಗ ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡ್ಬಿಟ್ಟಾನೇನವ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಧವೇ, ನನ್ನಂತರಾಳದಲ್ಲಿ ಹಾಡಿನಲಿವಾ ಹಂಸವೇ, ಪ್ರೇಮವೇ ಪ್ರೇಮವೇ. ಏನು ಮಳೆ ಬಂದು ಭೂಮಿ ಅದರಾಗತ್ತ ನೀನು? ಓ ಕುರ್ಸಿದ್ದ ರಕ್ಕಿಕ್ಕಿ ಏನು ಮಾಡೋದು ಈಗ? talibyani ಒಬ್ಬ.
ಮಕ ಏನ್ ನೋಡ್ತಿ, ಕರಿ ಅವನ.
ಮೆಂಬರನ್ನ ಮೆಂಬರ
ಹಿಂಗ್ ಕರಿತಾರನ? ನಾ ಕರಿತೇನೆ ನೋಡೀಗ. ಏ ಮೆಂಬರ, ಮೆಂಬರ, ಹೆದರ್ಕೊಂಡು ಒಳಗ್ ಕುಂತಿಯನ? ಬಾ ಹೊರಗ,
ಮೆಂಬರ ಹೊರಗೆ ಬಾ, ಮೆಂಬರ ಹೊರಗೆ ಬಾ.
ಮೆಂಬರ, ನಮ್ಮ ಅಕ್ಕ ಬಂದ ಬಾಯಿಗೆ ಹೊರಗ.
ಬಾ ಹೊರಗ. panchayat ಅಧ್ಯಕ್ಷ ಅಂದ್ರ ನೀ ಏನ್ ದೊಡ್ಡ ಇವ ಏನ? ಆ ನನ್ನ ತಮ್ಮಗೇನು ಹೇಳೋರು ಕೇಳೋರು ಯಾರಿಲ್ಲ ಅಂತ ತಿಳಿದು ಅವನ ಕೆಲಸದಿಂದ ಕಿತ್ತೊಗ್ದಿ ನೀನು. ಆ ಅಷ್ಟಿದ್ದವ ಹಳೆ ಅವ ದುಡ್ದಿದ್ ಬಾಕಿ ಕೊಟ್ಟು ಬಿಡಿಸ್ಬೇಕಾಗಿತ್ತು ನೀನು. ಹಂಗ ಹೆಂಗ್ ಬಿಡಿಸಿದಿ? ಮರ್ಯಾದಿಂತ್ರ ಅವನ ಕೆಲ್ಸಕ್ಕೆ ಸೇರ್ಸ್ಕೊಂಡು ಬೇಷಾತ, ಇಲ್ಲ ಅಂದ್ರೆ ನೀನು ಪಂಚಾಯತಿಗೆ ಬೆಂಕಿನ ಹಚ್ತೀನಿ.
ಶ್ರೀಮತಿ ವಿಜಯಲಕ್ಷ್ಮಿ ಅವರ, ನಿಮ್ಮ ತಮ್ಮನ್ನ ಕೆಲಸದಿಂದ ಯಾಕೆ ತೆಗೆದೀರಿ ಅಂತ ಕೇಳಿದ್ರನ್ನ?
ಯಾಕೆ ತೆಗದಿ?
ಹಾಂ, ಈಗೇನು ನೀವು ಮಾತಾಡಿದಿರಲ್ಲ, ಈ ರೀತಿ ಸೊಕ್ಕಲೆ ಮಾತಾಡೋದಕ್ಕೆ ತೆಗ್ದಾನಿ. ಅಕ್ಕ ತಮ್ಮಗ ಮಾತಾಡೋ ರೀತಿ ನೀತಿ ಗೊತ್ತಿಲ್ಲನ?
ಏ, ನೀ ನಮಗೆ ರೀತಿ ನೀತಿ ಹೇಳ್ಕೊಡಕ್ ಬರಾಕ್ ಹೋಗ್ಬೇಡ. ಮರ್ಯಾದಿಂತ್ರ ಅವ್ನ ಕೆಲ್ಸಕ್ಕೆ ಸೇರ್ಸ್ಕೊಂಡು ಬೇಷಾತಿಲ್ಲ ಅಂದ್ರ.
ಇಲ್ಲ ಅಂದ್ರೆ ಹೇಳಕ್ಕಾಗೋದಿಲ್ಲ. ಈ ಹೆಣ್ಮಗಳು ಮತ್ತು ಡೇಂಜರ್ ಅದಾವ ಊರಾಗ ಎಲ್ಲರೂ ಅಂತಾರೆ. ವಿಜಯಕ್ಕ, ಸ್ವಲ್ಪ ಸಮಾಧಾನ. ನಮ್ಮ ಊರಾಗ ಎಲ್ಲ ಜನ ನಿನ್ನ ಬಗ್ಗೆ ಮಾತಾಡ್ತಾರೆ.
ಏನಂತ?
ವಿಜಯಕ್ಕ, ಇದ್ರ ನಿನ್ನಂಥ ಹೆಣ್ಮಗಳು ಇರ್ಬೇಕು, ಭಾಳ ಧೈರ್ಯಶಾಲಿ, ಅನ್ಯಾಯ ಸಹಿಸಂಗಿಲ್ಲ. ಊರಾಗ ನಿನಗೆ ಒಣಕಿ ಉಬ್ಬವ್ವ, ಕಿತ್ತೂರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ ಅಂತಾರೆ. ಆದ್ರೆ ನೀ ಏನು ಬಿಡ್ಬೆ, ಒಮ್ಮೆ ರುದ್ರಾವತಾರನ ತಾಳ್ಬಿಡ್ತಿದಿ. You must understand the situation.
Water can I understand?
ನೀನು ನಿಮ್ಮ ತಮ್ಮನ ಪರವಾಗಿ ಬಂದು, ಒಬ್ಬ ತಮ್ಮಗ ಅಕ್ಕಂದ್ರ ತಾಯಿ ಇದ್ದಂಗೆ. ನೀನು ಆ ಕೆಲಸ ಮಾಡಾಕತ್ತಿ. ನೀನು ನನಗೆ ಬೇದಿ ಅಂತೇಳಿ ನನಗೇನು ಬೇಜಾರಿಲ್ಲ. ಆದರೆ ಯಾಕೆ ತೆಗ್ದೇನಿ ಅಂತ ಅರ್ಥ ಮಾಡ್ಕೋಬೇಕಾ ಬ್ಯಾಡವಾ ನೀನು?
ಹೌದಂಟಿ, ಒಬ್ಬ ವಾಟರ್ ಮ್ಯಾನ್ ಅಧ್ಯಕ್ಷಕ್ಕೆ ಬೈದ್ರ ಸುಮ್ಮನೆ ಇರ್ತಾರಂತ ಮಾಡಿರ್ನ. ನಮ್ ಗೋಕುಲ್ ಅಂತೇಳಿ ಸುಮ್ಮನದಾನ. ಮತ್ತೆ ಯಾರು ಆಗಿದ್ರ ನಿಮ್ಮ ತಮ್ಮನ ಶಡ್ಡಿ ಕರೆಸಿ ನಾಲ್ಕು ಬಿಡ್ತಿದ್ರ.
ಹಾಂ, ಈ ಕೆಲಸ ನೀನು ನಿಮ್ಮ ತಮ್ಮಗೆ ಮೊದಲ ಮಾಡಿದ್ರ ಈಗ ಹಂಗಾಕಿದ್ದಲ್ಲ. ಅದಕ್ಕೆ ನಿಮ್ಮ ತಮ್ಮನ ಕೆಲಸದಿಂದ ತೆಗೆದ.
ಅಲ್ರಿ, ಹಳೆ ಪಗಾರ ಕೊಡ್ಬೇಕ ಬೇಡ ನೀವು?
ಕೊಡುನು ಅಂತಿದ್ಯಾ, ಹಂಗ ಕೆಲ್ಸಕ್ಕೆ ಸೇರಿಸ್ಕೊಳ್ಳೋನು ಅಂತಿದ್ಯಾ. ಆದ್ರೆ ನೀವು ಊರಾಗ ಒದರ್ಯಾಡ್ಕೋತ ಬಂದು ನನಗೆ ಬಾಯಿ ಬಂದಂಗೆ ಮಾತಾಡಿದ್ರಿ. ಹಿಂಗಾಗಿ ನಿಮ್ಮ ತಮ್ಮನ್ನ ಕೆಲ್ಸಕ್ಕೆ ಸೇರಿಸ್ಕೊಳಕ್ಕಾಗೋದಿಲ್ಲ, ಹಳೆ ಪಗಾರನೂ ಕೊಡಂಗಿಲ್ಲ. ಅದೇನ ಪಂಚಾಯತಿಗೆ ಬೆಂಕಿ ಹಚ್ತಾನಂದಿಯಲ್ಲ, ಹಚ್ಚೋಗ. ಏ talibyani, ಇಲ್ಲೇ ಇರ್ಲೇ ನೀ.
ಇದ್ರ ಮಾತು ಕೇಳಿ ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗ್ ಹೋತು. ಇದು ಮೈ ಬೆಳೆಸ್ಕೊಂಡೈತೆ ಹೊರತು ಇದಕ್ಕೆ ಬುದ್ಧಿ ಅಂತೂ ಒಂದೀಟು ಇಲ್ಲ.
ಆಂಟಿ ನೀವರ ಏನ್ ತೋರಿ, ನೀವು ಅವ್ರ.
ಇಕ್ಕ ಊಟಾರ ತಂದಿಯಲ್ಲ, ಊಟಾರ ಕೊಟ್ಟು ಹೋಗ.
ಆಗ ಊರ್ ಬಾಡೆ ಹೋಗ, ನಿನಗಂತೇಳಿ 50 ರೊಟ್ಟಿ ಮಾಡ್ಕೊಂಡು ಬಂದಿದ್ದೆ, ನನ್ನ ಮರ್ಯಾದೆಲ್ಲ 3 ಕಾಸಿಗೆ ಹರಾಜು ಮಾಡಿದೆ. ಹೋತ್ತಾಗ ನಡಿ ಮನೆಗೆ ಹೋಗೋಣ.
talibyani ಹೋದ್ರಲ್ಲೇ ಅವ್ರ.
ಹೋಗಿ ಭಾಳ ತಾತ್ ಬರ್ರಿ ಅವ್ರ.
ಲೇ, ಎಲ್ಲಿ ಕುಂದ್ರಬೇಕು, ಎಲ್ಲಿ ಬಿಡ್ಬೇಕು, ಏನು ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ನೀನು.
ಏ ಏ ಲೇ ಏನು ಮೆಂಬರ, ನಾನೇನ್ ದನಾಗಿನ ಮಾಡಿ ನೀನು?
ನೀ ದಣನ, ನೀನ ಮನುಷ್ಯ ಅಂತ ಯಾರು ಅಂದಾರ ನಿನಗೆ?
ಹೌದು, ನನ್ಗೆ ಎದಕ್ಕೆ ಇರಾಕ್ ಹೇಳಿದ್ದೆ ಅದನ್ನ ಹೇಳ್ರಿ ಇಲ್ಲಿ.
ಹೋಗಿ ಗುರ್ಸಿದ್ದನಕ್ಕ ಹೇಳೋಗ, ನಿಮ್ಮ ತಮ್ಮಂದ ತಪ್ಪೈತಿ, member ಕೈಕಾಲು ಹಿಡ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡ ಆಮ್ಯಾಗ ಕೆಲ್ಸಕ್ಕೆ ಸೇರ್ಸ್ಕೊಂಡ್ರತವ.
ಮೆಂಬರ, ಈಗ ಅವ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅವ್ನ ಕೆಲ್ಸಕ್ಕೆ ಸೇರ್ಸ್ಕೊಂತೀರನ ನೀವು?
ಸೇರ್ಸ್ಕೊಳಕ್ಕೆ ಬರತ್ತೆ ಹೋಗಿ.
ಹಾಂ ಆತ, ಹಂಗಾರ ಒಂದು 100 ರೂಪಾಯಿ ಕೊಡ್ರಿ ಇಲ್ಲಿ.
ಹಾಂ
ರೀ ಏನು ಮಕ ಮಕ ನೋಡ್ತೀರಲ್ಲ, ಏನ ನಾನು ನಿಮ್ಮ ಮನೆ ಹಾಳು ಮಾಡ್ರಿ ನನ್ನ ಹಂಗ ಕೆಲಸ ಮಾಡಕ್ಕೆ?
ತೋ 50 ರೂಪಾಯಿ ತೋ ಹೋಗು.
ಕಂಜೂಸ್ಪ. ಆಯ್ತು ಬರ್ತೇನೆ.
ಸರಿ.
ಏನು ಜಾಲಹಳ್ಳಿ ಅವರೇ, ಯಾರು ಮೆಂಬರ್ಸ್ ಬಂದಿಲ್ವಾ?
ಇಲ್ಲ ಸರ್, ಅಧ್ಯಕ್ಷರು ಬರತ್ತಾರ ಸರ್.
ಏನು ಮೆಂಬರ್ಸ್ ಬಂದರು ಅದೇ ಇದೇ ಕೇಳ್ತಾರೆ. ಕೂತ್ಕೊಳ್ಳಿ.
ಸರ್.
ಜಾಲಹಳ್ಳಿ, ಆನ್ ಗೋಯಿಂಗ್ ವರ್ಕ್ ಎಷ್ಟು ನಡೀತಾ ಇದಾವೆ ರೀ?
ಅದೇ ಸರ್. ಮಹೇಶ, ಆ ಪ್ರಿಂಟ್ ತೆಗೆದು ಕೊಟ್ಟಿದ್ನಲ್ಲ ಕಾಪಿ ತಲ್ಲಿ.
ಸಣ್ಣ ಕೆರೆಯಿಂದ ಕೋಣನಕೆರೆವರೆಗೆ ನೀರುಗಾಲ್ವೆ, ಅರ್ಜುನ್ ಹೆಬ್ಬಳ್ಳಿಯವರ ಹೊಲದಿಂದ ಭೀಮರಾವ್ ಕಡಳ್ಳಿ ಹೊಲದವರೆಗೆ ಕಡಿ ಮೊರಮು, 3 4 1 5 ವರ್ಕ್, 5 ವರ್ಕ್ ನಡೀತಾ ಇದೆ.
ಹೌದು ಸರ್.
8,05,000 ಪೇಮೆಂಟ್ ಆಗಿದೆ. ಅಲ್ರಿ ಜಗಳವ್ರೆ, ಬರೀ 6 ಲಕ್ಷದಷ್ಟೇ ಮುಟ್ಸಿದ್ರಿ ನಮಗೆ, ಇನ್ನು 2.5 ಲಕ್ಷದ್ದು ಏನು ಇನ್ನೂ ಮುಟ್ಸೇ ಇಲ್ಲಲ್ಲ
ಸರ್? ಅದು ಮುಸ್ತಾಳಿದು ವರ್ಕಿನ ಸರ್. ಅದು ಅಲ್ಲೇ member ದೊಡ್ಡ ಮನೆ ಅಂತ ಬರ್ತಾರೆ ಸರ್. ಅವ್ರು ಭಾಳ ಪ್ರಾಮಾಣಿಕ ಸರ್. ಈ JCB ಗಿಸಿಬಿ ಹಚ್ಚಿ ಕೆಲಸ ಮಾಡಂಗಿಲ್ಲ ಸರ್, ಲೇಬರ್ ಕರ್ಸಿ ಕೆಲಸ ಮಾಡ್ತಾನೆ. ಹೀಗಾಗಿ ನಾವು ಪರ್ಸೆಂಟೇಜ್ ಕೇಳೋದು ಕಷ್ಟ ಸರ್.
ಹಾಗಿದ್ರೆ ಬ್ಯಾಡ ಬಿಡ್ರಿ. ಅಲ್ಲೆಲ್ಲ NRG ಮಾಡೋಕ್ಕೆ ಜನ ಬಂದು ಕೆಲಸ ಮಾಡ್ತಾರೆ ಪ್ರಾಮಾಣಿಕವಾಗಿ?
ಮಾಡ್ತಾರೆ ಸರ್. ಇದು ಹುಲಿಪುರ ಮತ್ತು ಇಂಗಳಿಗೆ ಒಳಗೆ ಜನ ಬರಂಗಿಲ್ಲ ರೀ, ಅಲ್ಲೇ JCBಲೇ ಕೆಲಸ ಮಾಡ್ತಾರೆ.
ಹ್ಞೂ
ಇನ್ನು ಈ ಅಮ್ಟಾಪುರ panchayat ಒಳಗೆ ಜನ ಬರ್ತಾರಂತಂದ್ರು ನಮ್ಮ ಅಧ್ಯಕ್ಷರು ಅದಾರಲ್ಲ, JCBಲೇ ಕೆಲಸ ಮಾಡಿಸ್ತಾರೆ.
ಹ್ಞೂ ಹ್ಞೂ JCB ಹಚ್ದವ್ರ ಕಡೆಯಿಂದ ಪರ್ಸೆಂಟೇಜ್ ಬಿಡ್ಬಾಡ್ರಿಪ್ಪ.
ಆಯ್ತು ಸರ್.
ಅಲ್ಲೋ ಜಾಲಹಳ್ಳಿ, ನಿಂದು 2 ತಿಂಗಳಿಂದ ಏನು ಮಾಮೂಲಿನೇ ಬಂದಿಲ್ಲೋ? ಎಲ್ಲ PDOಗಳು ಪ್ರತಿ ತಿಂಗಳ ಕರೆಕ್ಟಾಗಿ ಬಂದು ಮಾಡ್ತಾರೆ, ಮತ್ತು ನಿಂದೇನು?
ಏ ಹಾಗೇನಿಲ್ಲ ಸರ್, ಮಾಡ್ತೇನೆ ರೀ.
ಅಲ್ಲ ಮಾಡಿರಿ, ಆದ್ರೆ ಉಳಿದ ಮೆಂಬರ್ಗಳಿಗೆ ಮಂದಿ ಕಣ್ಣಿಗೆ ಅದು ಎದ್ದು ಕಾಣೋ ಥರ ಏನೋ ಮಾಡಬ್ಯಾಡ್ರಿ. ಯಾರಿಗೂ ತೊಂದರೆ ಕೊಡ್ಲಾರ್ದಂಗೆ ಮಾಡ್ಕೊಂಡು ಹೋಗೋದನ್ನು ಭಾಳ ಸೂಕ್ತ ಅನ್ನಿಸ್ತದೆ. ಅಂದಂಗೆ ಅಧ್ಯಕ್ಷ ನಿಮ್ಮ ಜೋಡಿ ಹೆಂಗಿದೆ?
ಚಲೋ ಅದಾನ ಸರ್, ಆದ್ರೆ ಭಾಳ ಸೊಡ್ಲು ಕೊಡಂಗಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಸೊಡ್ಲು ಕೊಟ್ರೆ ಇಡೀ ಪಂಚಾಯತಿನ ಮಾರ್ತಾನ.
ಹ್ಞೂ ಏನೇ ಮಾಡಿರಿ, ಚೆಂದಾಗಿ ಮಾಡಿರಿ. ಒಟ್ಟು ಈಗೆಲ್ಲ panchayat ಕೆಲಸ ಅಂದರೆ ಎಲ್ಲ ಪರ್ಸೆಂಟೇಜ್ ಮೇಲೆ ಮಾಡಿದ ನಡೀತಾ ಇದಾವೆ. ನಮಗೆ ಮ್ಯಾಲಿನವ್ರು ಕೇಳ್ತಾರೆ, ಮತ್ತು ನಾವು ನಿಮಗೆ ಕೇಳ್ತೀವಿ.
ಸರ, panchayat ಅಷ್ಟೇ ಅಲ್ರಿ, ಈ ವ್ಯವಸ್ಥೆನ ಪರ್ಸೆಂಟೇಜ್ ಮ್ಯಾಗ ನಿಂತೈತೆ.
ಹ್ಞೂ ಹ್ಞೂ ಹ್ಞೂ
ಈ ನಿಷ್ಠುರವಾಗಿ ಕೆಲಸ ಮಾಡಿದ್ರೂ ಕೆಟ್ಟವ್ರಾಗ ಕಾಣ್ತೀವಿ ನಾವು.
ಏನು ಮಾಡೋಕ್ಕಾಗತ್ತೆ, ಎಲ್ಲರೂ ಕಳ್ಳರ ಆದರೆ ಏನು ಮಾಡೋಕ್ಕಾಗಲ್ಲ. ಸೈಟ್ ವಿಸಿಟ್ಗೆ ಹೋಗೋಣನ್ರಿ?
ಯಾಕೆ ಸರ್ ಸೈಟ್ ವಿಸಿಟ್?
ಹ್ಞೂ
ನಿಮ್ಗೆ ಮಾಮೂಲಿ ಬಂದು ಬರ್ತದಲ್ಲ ಸರ್, ಮತ್ತೆ ಯಾಕಂತ?
ಸರ್ ನಮಸ್ಕಾರ ಸರ, ಭಾಳ ಬಂದೆ.
ನಮಸ್ತೆ. ಈಗ ಒಂದು 10 ನಿಮಿಷ ಆಯ್ತು ರೀ.
ಹೌದು ಸರ್.
ಹ್ಞೂ
ಮಹೇಶ ಚೇರ್ ತಗೋರ. ಅಯ್ಯೋ, ಇವನು ಕುಂತಲ್ಲಿ.
ಎಲ್ಲಿ ಇರ್ತಾರೆ? ಕುಂದ್ರ ಕುಂದ್ರ ತರ್ದಂತ ಸರ್ ನಾನು.
ಸರ, ಒಂದು 4 ಹೆಚ್ಚುವರಿ ಕೆಲಸ ಕೊಡ್ರಿ, ಅದೇನು ಪರ್ಸೆಂಟೇಜ್ ಆಯಿತು ಮುಟ್ಟಿಸ್ತೇನೆ ರೀ ನಾ.
ಏನು ವರ್ಕ್ ಅದಾವ್ರಿಗೆ?
ಸರ, ಒಂದು 5 ಸಿಡಿ ರೀ, 3 ಕಾಂಟ್ರಾಕ್ಟ್ ರಸ್ತೆ, 2 ಪಕ್ಕ ಗಟರ.
ಒಂದೊಂದೇ ಕೆಲಸಕ್ಕೆ ಎರಡೆರಡು ಬರೀ ಅಪ್ರೂವಲ್ ತೊಗೋಬೇಕ್ರಿ. ಈಗ ಗೋಕುಲ್ ಅವ್ರೆ, ಕೆಲಸ ಹೆಚ್ಚಿಗೆ ಇದ್ರಲ್ರಿ ನಮ್ಗೆ ನಿಮ್ಗೆ ಏನಾರು ಮಾಡ್ಕೋಕಾಗೋದು. ಈಗೆಲ್ಲ ಇಲ್ಲ, ನನಗೆ DC ಆಫೀಸ್ಗೆ ಹೋಗ್ಬೇಕಾಯ್ತಿ, ಬರಲೇ?
ಸರ ಸರ ನೀವು ಹಂಗೆ ಹೋಗ್ಬರ್ರಿ, ನೀವು ಹಂಗೆ ಹೋದ್ರೆ ನಮ್ಮ ಮನಸ್ಸಿಗೆ ಭಾಳ ಹಳ ಹಳೆ ಆಕತ್ರಿ.
ಹ್ಞೂ
ಗಣೇಶ್ ಹೋಟೆಲ್ನಾಗ ಊಟ ಮಾಡ್ಕೊಂಡು ಹೋಗಂತೀರಂತ ಪಿಡಿಯೋ ಸರ ನೀವು ಬರ್ರಿ, ಎಲ್ಲಾರು ಕೂಡಿ ಗಣೇಶ್ ಹೋಟೆಲ್ನಾಗ ಊಟ ಮಾಡ್ಕೊಂಡು ಹೋಗೋಣಂತ ಬರ್ರಿ.
ಹ್ಞೂ ಹ್ಞೂ.
ಹೌದು, ನಿಂದು ಪ್ರೇಮಕ್ಕಂದು ಏನು?
ಏನಿಲ್ಲ.
ಮನಿ ಕಟ್ಟಕ್ಕೂ ರೊಕ್ಕ ಕೊಟ್ಟಿ ಅಂತ, ಹೊಲ ಮಾಡಕ್ಕೂ ರೊಕ್ಕ ಕೊಟ್ಟಿ ಅಂತ, ಕರೇನ?
ಕರೆ. ಆಕಿ ಒಂಟಿ ಹೆಣ್ಮಗಳು, ಆಕೆಗೆ ಹಿಂದೆ ಮುಂದೆ ಯಾರಿಲ್ಲ, ಹಿಂಗಾಗಿ ಸಹಾಯ ಮಾಡೇನಷ್ಟ.
ಹೌದು, ಇಷ್ಟೆಲ್ಲ ಕೊಡಾಕ ರೊಕ್ಕ ಎಲ್ಲಿಂದ ಬಂತ ನಿನಗ?
ನಾನಾ ದುಡ್ದಿದ್ದು ರೊಕ್ಕದ ಫೋಟೋಗ್ರಫಿ ಮಾಡ್ತೇನೆ, ವಿಡಿಯೋಗ್ರಫಿ ಮಾಡ್ತೇನೆ, ನಾಟಕನೂ ಮಾಡ್ತಿರ್ತೇನೆ ಅವಾಗ ಇವಾಗ. ಅದು ಅಲ್ದೆ ನಮ್ಮ ಫ್ರೆಂಡ್ದು ಸ್ಟುಡಿಯೋ ಐತಿ, ಅಲ್ಲೇ ಆಲ್ಬಮ್ ಡಿಸೈನಿಂಗ್, ವಿಡಿಯೋ ಎಡಿಟಿಂಗ್ ಮಾಡ್ತೇನೆ. ಆ ರೊಕ್ಕ ಎಲ್ಲ ಸೇರಿ ಆಕೆಗೆ ಕೊಟ್ಟನೆ.
ಹೌದಾ, ಆಯ್ತು. ಪ್ರೇಮಕ್ಕಗೆ ಯಾಕೆ ಇಷ್ಟು ಹೆಲ್ಪ್ ಮಾಡಾಕತ್ತಿ?
Safe investment.
ಅದೆಂಗಪ್ಪ?
ಅದು ಹೆಂಗಂದ್ರೆ, ಬ್ಯಾಂಕ್ನಾಗ ಇಟ್ರೆ ಅದು ಸ್ವಲ್ಪ ಬಡ್ಡಿ ಬೆಳಿಬೋದು ಅಷ್ಟೆ. ಆದರೆ ಈ ಇರೋ ರೊಕ್ಕನ ಈ ಥರ ಬಡವ್ರಿಗೆ ಕೊಟ್ರೆ ಅನುಕೂಲ ಆಗುತ್ತೆ, ಅದಕ್ಕೆ ಕೊಟ್ಟನೆ.
ಹೌದಾ, ಉಂಡು ಹೋದ ಕೊಂಡು ಹೋದ ಅಂತ ಹೇಳಿ ರೊಕ್ಕ ತಗೊಂಡು ಓಡೋದ್ರೆ ಏನ್ ಮಾಡ್ತಿ?
ನಾ ಕೊಟ್ಟಿದ್ದೇನು ದೊಡ್ಡ ಅಮೌಂಟ್ ಅಲ್ಲ. ಒಂದು ವೇಳೆ ಅವರು ಮುಳುಗಿಸಿದ್ರೆ ಅದರಿಂದ ಅವ್ರೇನು ದೊಡ್ಡವರಾಗಲ್ಲ. ಆ ರೊಕ್ಕ ಕಳ್ಕೊಂಡು ನಾನು ಏನು ಫುಟ್ಪಾತಿಗೆ ಬರಂಗಿಲ್ಲ.
ಹೌದು, ಆಕಿ ಗಂಡ ಮಂಜಣ್ಣ?
ಎಲ್ಲಿ ಹಾಳಾಗೋಗ್ಯಾನೋ ಗೊತ್ತಿಲ್ಲ.
ಓ, ಅದಕ್ಕ ಆಕಿ ಗಂಡ ನೀ ಆಗಾಕತ್ತಿಯನ?
ಸುಕನ್ಯಾ, ಏನೇನೋ ಮಾತಾಡೋಕೆ ಹೋಗ್ಬೇಡ.
ಓ, ಈಗ ಗೊತ್ತಾತ ಅಂಟಿ ಹಿಂದ ಯಾಕೆ ಬಿದ್ದಿ ಅಂತ.
ಏನು ಗೊತ್ತಾತ? ಏನು ಗೊತ್ತಾತ ಹೇಳ. ನೀ ಏನು ತಿಳ್ಕೊಂಡೆ ಅಂತ ನನಗೆ ಗೊತ್ತಾತ. ಆಕೆ ಹಿಂದೆ ಸೆಕ್ಸುವಲ್ ರಿಲೇಷನ್ಶಿಪ್ ಸಲುವಾಗಿ ಬಿದ್ದಾನ ಅನ್ಕೊಂಡು ಹೋದಿಲ್ಲ ಸುಕನ್ಯಾ. ಈ ಸಮಾಜದಾಗ ಒಂದು ಒಂಟಿ ಹೆಣ್ಣಿದ್ರೆ ಆಕಿನ ಬಡದ ಬಾಯಿಗೆ ಹಾಕೋಬೇಕು ಅನ್ನೋರ ಭಾಳ ಮಂದಿ. ಅಂಥದ್ರಾಗ ಮುಳುಗು ಜೀವಕ್ಕೆ ಒಂದು ಹುಲ್ ಕಡ್ಡಿನೂ ಆಸರೆ ಆಕತ್ತಂತ. ಹಿಂಗಾಗಿ ಆಕೆಗೆ ಸಹಾಯ ಮಾಡಕತ್ತೇನೆ ಹೊರತು ಬೇರೆ ಯಾವ ಉದ್ದೇಶನೂ ಇಲ್ಲ.
ನೀನು ಹುಲ್ಕಡ್ಡಿ ಆಕಿ ಜೀವನಕ್ಕೆ ಆಸರಾಗ್ಲಿ, ಅಕ್ಕಿಗಲ್ಲ. ಅದ್ರಾಗ ನಮ್ಮಣ್ಣ ಇಡೀ ಊರ್ ಮಂದಿ ತುಂಬ ಜಗದೀಶ ಪ್ರೇಮಕ್ಕನ್ ಮೆಂಡೆ ಮಾಡಕತ್ತಾನಂತ ಹೇಳಕತ್ತಾನ.
ನಿಮ್ಮಣ್ಣ ಇರೋದ ನನ್ನ ಮರ್ಯಾದೆ ತೆಗ್ಯಾಕ.
ಯಾವ್ದ್ ಕರೇನೋ ಯಾವ್ದ್ ಸುಳ್ಳೋ, ನಾನಂತೂ ನಿನ್ ನಂಬೇನಿ.
ಸುಕನ್ಯಾ, ಜಾಸ್ತಿ ಹೊತ್ತಿಲ್ಲಿ ನಿಲ್ಲು ಸರಿಯಲ್ಲ, ಮತ್ತೆ ಸಿಗೋಣ. ಹ್ಞೂ, ನಡಿ ಹೋಗು.
ದಿನವೂ ಮೊದಲಾಗಲಿ.
ನಿನ್ನ ಸವಿ ಸನಿಹದಲ್ಲಿ ದಿನವೂ ಕೊನೆಗೊಳ್ಳಲಿ.
ಏ, ಎಷ್ಟೊತ್ತಲ್ಲೇ ಬರೋದು?
ಇಷ್ಟೊತ್ನಾಗ ಎದಕ್ಕೆ ಬರಾಕ್ ಹಿಡಿದಿಲಿ?
member ಮನೆಗೆ ಹೋಗ್ಬರಂಬಾ.
ಯಾಕ, ಅವ್ನು ಮರ್ಡ್ರ್ ಮಾಡಿ ಬರೋಣ.